ನಮಸ್ಕಾರ, ನನ್ನ ಹೆಸರು Albert, founder member of Cook Town Resident Association ಮತ್ತು ಬೆಂಗಳೂರ ಈಶಾನ್ಯ ಮಹಾವೇದಿಕೆಯ management committee member and adviser. ಈ ದಿನ ನಾವು ಎಲ್ಲರೂ ಒಂದು 20 ಜನ ಗುಬ್ಬಿ ಕೆರೆಯಲ್ಲಿ ಸೇರಿದ್ವಿ. ಗುಬ್ಬಿ ಕರೆ, ಈ ಕೆರೆಯ ಕರೆ, ಇದು ಒಂದು ಕಣ್ಣೀರಿನ ಕತೆ, ಅತ್ಯಂತ ಮುಖ್ಯವಾದ ಮತ್ತು ಒಂದು ಗಂಭೀರದ ಪ್ರಶ್ನೆ. ಇಲ್ಲಿರುವ ಆರ್ಟಿಸ್ಟ್ ಅವರು ಒಂದು ಸೇರಿ ಅದ್ವಿತಿ ಎಂಬ ನೇತೃತ್ವ, ಒಬ್ಬ ಆ್ಯಕ್ಟಿವಿಸ್ಟ್ ಅಥವಾ ಆರ್ಟಿಸ್ಟ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. Sunday 18th at 4 PM. ಇದು ಒಂದು ಇಕಾಲಜಿಕಲ್ ಅವೇರ್ನೆಸ್ ಪ್ರೋಗ್ರಾಮ್. ನಮ್ಮ ಮಧ್ಯದಲ್ಲಿ ಹಲವಾರು ಕೆರೆಗಳು ಇತ್ತು. Bangalore was renowned for water bodies. ಈಗ ಕೆಲವೇ ಕೆರೆಗಳು ಇದೆ, ಉಳಿದಿದೆ. ಗೌರ್ಮೆಂಟ್ ಅವ್ರಿಗೇನು ಕೆಲಸ? ವ್ಯಾಪಾರ ಮಾಡೋ ಕೆಲಸ ಇಲ್ಲ. ಇದು ಫಿಶಿಂಗ್ ರೈಟ್ಸ್ ಕೊಟ್ಕೊಂಡು ದುಡ್ಡು ಮಾಡೋ ಕೆಲಸ ಇಲ್ಲ. ಇದು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟು ಅಥವಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೆ ಈ ಕೆಲಸ ಇಲ್ಲ. ಪ್ರಿಸರ್ವೇಷನ್, ಕನ್ಸರ್ವೇಷನ್ ಮುಖ್ಯವಾದ ಒಂದು ಕರ್ತವ್ಯ ನಿಭಾಯಿಸ್ತಾ ಇಲ್ಲ. ಈ ಬಯೋಡೈವರ್ಸಿಟಿ ಬಗ್ಗೆ ಅಥವಾ ಆ್ಯಂಬಿಯನ್ಸ್ ಬಗ್ಗೆ ಇವರಿಗೆ ಏನೂ ಕಾಳಜಿ ಇಲ್ಲ. ಈ ಕೆರೆ ಸುಮಾರು 120 ಎಕರೆದಲ್ಲಿ ಇರುವ ಒಂದು ಕೆರೆ. ಈಗಿರುವ ಪರಿಸ್ಥಿತಿ ನೋಡಿ, ಗ್ರೀನ್ ಸರ್ಫೇಸ್ ಅಂದರೆ ಗ್ರೀನ್ ಲ್ಯಾಂಡ್ ಸರ್ಫೇಸ್. ನಾನು ಒಂದು ಪ್ಯಾರಾಡಾಕ್ಸಲ್ಲಿ ಹೇಳ್ತಾ ಇದ್ದೀನಿ. Algae filled lake, oxygen starved lake, toxic filled lake and full of substances of dissolved industrial chemicals and leachate, ಕಸದಿಂದ ಬರುವ ರಸ ತುಂಬಿದೆ. That results in fish kill and death of migratory birds. This is our third consecutive visit to the Doddagubbi Lake. ನಾವು ಹಲವಾರು ಮನವಿಗಳು ಸಲ್ಲಿಸಿದ್ವಿ. ನಮ್ಮ ಶ್ರೀ ಬೋಸರಾಜ್, Honourable Minister for Minor Irrigation, ಆಮೇಲೆ ಪಿ.
Of the Karnataka State Pollution Control Board ಅವರಿಗೆ ಮತ್ತು ಅಲ್ಲಿ ಮೆಂಬರ್ ಸೆಕ್ರೆಟರಿ ಅಂದ್ಬಿಟ್ಟು ಒಂದು ಮಿಸ್ಟರ್ ಗೋಕುಲ್ IAS officer ಇದ್ದಾರೆ, ಅವ್ರಿಗೂ ಸಲ್ಲಿಸಿದ್ವಿ, ಭೇಟಿಯಾಗಿದ್ವಿ. ಅದು ಏನೂ ಪರಿಣಾಮ, ಆ ಪರಿಹಾರ ಕಂಡು ಬರ್ತಾ ಇಲ್ಲ. ಮತ್ತು ನಮ್ಮ ಒಂದು ಎಫರ್ಟ್ ಏನಿತ್ತು ಅಂದರೆ, ನಮ್ಮ ಶ್ರೀ ಯಾದವ್ MLC ಅವ್ರ ಮುಖಾಂತರ ಈ ಪ್ರಶ್ನೆಗೆ ಒಂದು ಸ್ಟಾರ್ಡ್ ಕ್ವಶನ್ ಮುಖಾಂತರ on the floor of the house we raise the question. ಏನೂ ರಿಸಲ್ಟ್ಸ್ ಬಂದಿಲ್ಲ ಇದು ರೀ. ಈ ಆರ್ಟಿಸ್ಟು ನೋಡ್ಬೋದು, in their own artistic expression gave vent to the pent-up feeling of the situation in a very exemplary manner to attract the attention of all concerned. ನಮ್ಮ ಕೋರಿಕೆ ಇದೆ ಇಷ್ಟೇ. ದಯವಿಟ್ಟು ಎಲ್ಲ ಮಂತ್ರಿಗಳು, ಅಧಿಕಾರಿಗಳು, ಸಂಬಂಧಪಟ್ಟ ಸಿಬ್ಬಂದಿಗಳು ಈ ಬಗ್ಗೆ ಗಮನ ಹರಿಸಿ ಸಲ್ಲಿಸಿ ಒಂದು ಪರಿಹಾರ ಕಂಡುಹಿಡಬೇಕಂದ್ಬಿಟ್ಟು ನಮ್ಮ ಕೊನೆಯ ಒಂದು ವಿನಂತಿ. ನಮಸ್ಕಾರ. ವಂದನೆಗಳೊಂದಿಗೆ Albert.
ಅನ್ನಪೂರ್ಣ ಕಾಮತ್, ಅದೇ ಎಲ್ಲಾರ್ಗು ಕೇಳ್ತಾ ಇದ್ವಿ ಹೇಗೆ ಇದನ್ನ ಸೇವ್ ಮಾಡೋದು ಅಂತ.
ಹ್ಮ್.
ಅವರು ಜಕ್ಕೂರ್ ಲೇಕ್ ಇದ್ ಮಾಡಿರೋರು ಅನ್ನಪೂರ್ಣ ಕಾಮತ್ ಅವರು ಗೈಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ನೀವು ಫಸ್ಟ್ ARRC ಅವ್ರಿಗೆ ಕರೆದ್ಬಿಟ್ಟು ರೆಸ್ಕ್ಯೂ ಮಾಡಿ ಹಾಗೆ ಹೇಗೆ ಅಂತ.
ಹಾ. ಹ್ಮ್.
ಸೊ ಅವ್ರನ್ನ ಬರ್ಡ್ಸ್ ನೆಲ್ಲ ರೆಸ್ಕ್ಯೂ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಆಮೇಲೆ ಅದು ಅಂದ್ರೆ ಯಾವ್ದು ಉಳಿತಾ ಇರ್ಲಿಲ್ಲ.
ಓಕೆ.
ಸೊ ಅದಾದ್ಮೇಲೆ ನಾವ್ ಅನ್ಕೊಂಡ್ವಿ, ಓಕೆ ನಾವೇ ಒಂದು ಲೆಟರ್ ಬರ್ದು ಪೊಲ್ಯೂಷನ್ ಬೋರ್ಡಿಗೆ ಕೊಡೋಣ ಅಂತ. ಸೊ ನಾವಿಲ್ಲಿ ಒಂದ್ 3 ಜನ ಆರ್ಟಿಸ್ಟ್ ಇದೀವಿ. ಇಲ್ಲಿ ನಮ್ ಸೀನಿಯರ್ ಒಬ್ಬ ರವಿ ಅಂತ, ಅವನು ಸುಮಾರು ವರ್ಷದಿಂದ ಇದ್ರ ಜೊತೆ ಕೆಲಸ ಮಾಡಿದಾನೆ.
Okay okay.
So ನಾವೆಲ್ಲರೂ ಸೇರ್ಕೊಂಡು ಇಲ್ಲಿರೋ ರೆಸಿಡೆನ್ಸಿಗೆ ಒಂದ್ ಲೆಟರ್ ಬರ್ದ್ಬಿಟ್ಟು ಅದನ್ನ ಎಲ್ಲಾ ಫೋಟೋ ಎವಿಡೆನ್ಸ್ ಗಳ ಜೊತೆ ಪೊಲ್ಯೂಷನ್ ಬೋರ್ಡಿಗೂ ಇದು ಮಾಡಿದ್ವಿ, ಮೇಲ್ ಮಾಡಿದ್ವಿ.
ಹಾ. ಹಾ.
ಅಷ್ಟೊತ್ತಿಗೆ ಮೀಡಿಯಾ ಅಲ್ಲೂ ಎಲ್ಲ ಬರಕ್ ಸ್ಟಾರ್ಟ್ ಆಗಿತ್ತು ಅದು.
ಓಕೆ. ಓಕೆ.
ಸೊ ಹಾಗಾಗಿ ನಾವ್ ಅನ್ಕೊಂಡ್ವಿ, ಓಕೆ ಎಲ್ಲ ಒಂದ್ ಆರ್ಟಿಸ್ಟ್ ಗಳು ಸುಮಾರು ಜನ ಇರೋದ್ರಿಂದ ಕಲೆಕ್ಟಿವ್ ಆಗಿ ಕೂತ್ಕೊಂಡು ನಮಗೆ ತಿಳಿದಿದ್ ರೀತಿಯಲ್ಲಿ ಏನಾದ್ರೂ ಮಾಡೋಣ ಅಂತ. ಸೊ ಫಸ್ಟ್ ಮಂತ್ ನಾವು 3 ಜನ ಇದೀವಿ, ಮಿಥಿಲಾ ಮತ್ತೆ ಉಮಾ ಮತ್ತೆ ನಾನು ಅದ್ವಿತಿ ಅಂತ.
ಹಾ. ಓಕೆ.
ನಾವು ನಮ್ದೇ ಡ್ರೈ ವೇಸ್ಟ್ ಎಲ್ಲ ತಗೊಂಡು ಈ ಪಕ್ಷಿಗಳ ತರನೇ ತುಂಬಾ ದೊಡ್ಡ ಒಂದ್ 6 ಫೀಟ್ ಪಕ್ಷಿಗಳನ್ನ ಮಾಡಿ ಇಲ್ಲಿ ಡಿಸ್ಪ್ಲೇ ಮಾಡಿ, ಆಮೇಲೆ ಏನೇನ್ ನಾವು ನೋಡಿದ್ವಲ್ಲ, ಫಸ್ಟ್ ಏನಾಯ್ತು ಬಬಲ್ಸ್ ಬಂದಿದ್ದು, ಆಮೇಲೆ ಹೆಂಗೆ ಪೆಲಿಕನ್ ಮೆತ್ತಗೆ ತಲೆ ಬಗ್ಸ್ಕೊಂಡ್ ಕೂತಿತ್ತು, ಆತರ ಒಂದು ಇನ್ಫೋಗ್ರಾಫಿಕ್ಸ್ ಮಾಡಿ ಕಾಮನ್ ಮ್ಯಾನ್ ಹೆಂಗೆ ಉಳಿಸ್ಬೋದು ಈ ಪಕ್ಷಿಗಳನ್ನ ಅಥವಾ ಯಾವ ರೀತಿ ಸ್ಪಂದಿಸ್ಬೋದು ಉಳ್ಸೋದಕ್ಕೆ.
Okay. Okay. Okay.
ಅಂದ್ರೆ ಇವಾಗ ಏನೋ ಒಂದು ಗವರ್ಮೆಂಟ್ ಇಂಟರ್ವೆನ್ಷನ್ ಆಗಿ ಸುಧಾರಣೆ ಆಗೋದಕ್ಕೆ ಸುಮಾರು ದಿನ ತಗೊಳುತ್ತಲ್ಲ, ಅಲ್ಲಿವರೆಗೂ ಸುಮಾರು ಪಕ್ಷಿಗಳು ಸಾಯ್ಬಾರ್ದು, ಯಾಕಂದ್ರೆ ಇದೆಲ್ಲ ವೈಲ್ಡ್ ಲೈಫಿಗೆ ಬರುತ್ತಲ್ಲ.
ಹೌದು. ಓಕೆ.
ಸೊ ಅದನ್ನ ಹೇಗೆ ಉಳಿಸ್ಬೇಕು ಅಂತ ಹೇಳಿ ನಾವು ಅದನ್ನೆಲ್ಲ ಒಂದು ಇನ್ಫೋ ನಾವು ಹೆಂಗ್ ಅಂದ್ರೆ ಫಸ್ಟ್ ನಮಗ್ ಗೊತ್ತಿರ್ಲಿಲ್ಲ, ಆಮೇಲೆ ನಾವ್ ಹೇಗೆ ತಿಳ್ಕೊಂಡ್ವಿ ಅದನ್ನೇ ಒಂದು ಇನ್ಫೋಗ್ರಾಫಿಕ್ಸ್ ಆಗಿ ಮಾಡಿ ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ವಿ.
ಹೌದು. ಹ್ಮ್.
ಆಮೇಲೆ ಸೆಕೆಂಡ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ ಆರ್ಟ್ ಅಂತ ವಿಜುವಲ್ ಆರ್ಟ್ ಇನ್ನೊಂದು ಬ್ರಾಂಚ್ ಇದೆ.
ಹ್ಮ್.
ಸೊ ಅಲ್ಲಿ ಒಂದ್ ಲೈವ್ ಆಕ್ಷನ್ ಅಂತ ಮಾಡ್ತಾರೆ, ಅಂದ್ರೆ ಅವ್ರದ್ದೇ ಬಾಡಿಯನ್ನ ಯೂಸ್ ಮಾಡ್ಕೊಂಡು ಆ ಮೆಸೇಜ್ ನ ಕಮ್ಯುನಿಕೇಟ್ ಮಾಡ್ತಾರೆ.
ಹ್ಮ್.
ಸೊ ಆ ರೀತಿಯಲ್ಲಿ ಇವತ್ತು ಒಂದು ಏನೋ ಒಂದು ಇನಿಷಿಯೇಟಿವ್ ಅಂದ್ರೆ ಒಂದು ಇಂಟರ್ವೆನ್ಷನ್ ತರ ಮಾಡ್ತಾ ಇದೀವಿ.
ಓಕೆ. ಓಕೆ.
ಸೊ that ನಡ್ಕೊಂಡು ಯಾರ್ಯಾರು ವಾಕರ್ಸ್ ಇರ್ತಾರೆ ಅವ್ರಿಗೆ ಇದ್ರ ಬಗ್ಗೆ ಅಂದ್ರೆ ನೀವು ಜಾಸ್ತಿ ಹೇಗೆ ಸ್ಪಂದಿಸ್ಬೋದು ಅಥವಾ ಹೇಗೆ ಸಂರಕ್ಷಣೆ ಮಾಡ್ಬೋದು ಆಸ್ ಎ ಕಾಮನ್ ಮ್ಯಾನ್ ಅಂತ ಒಂದು ಅಂದ್ರೆ ಜಸ್ಟ್ ಒಂದು ಅವೇರ್ನೆಸ್ ನ ಇದ್ ಮಾಡೋದಕ್ಕೆ ಮಾಡ್ತಾ ಇದೀವಿ ಸರ್.
ಹ್ಮ್. ಓಕೆ. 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 ಈಗ ಹೇಗಿದೆ ಅಲ್ಲಿ ಪರಿಸ್ಥಿತಿ ಈಗ ಅಲ್ಲಿ?
ಸರ್ ಅದೇ ಮತ್ತೆ ಆವಾಗ ಸುಮಾರು ಸತ್ತು ಹೋಗಿತ್ತು, ಮತ್ತೆ ಇವಾಗ ಮತ್ತೆ ಇನ್ನ ಫುಲ್ ಗ್ರೀನ್ ಆಗ್ಬಿಟ್ಟಿದೆ. ನೀವು ನೋಡಿದ್ರೆ ಗೊತ್ತಾಗತ್ತೆ, ಆಲ್ಮೋಸ್ಟ್ ಮಧ್ಯದಲ್ಲಿ ಮಾತ್ರ ಬ್ಲೂ ಇದೆ.
ಹಾ.
ಅದ್ ಗ್ರೀನ್ ಅವಾಗ ಎಷ್ಟು ಕಮ್ಮಿ ಇತ್ತು, ಈಗ ಅದ್ ಹಾಗೆ ಹಬ್ಕೊಂಡು ಹಬ್ಕೊಂಡು ಮಧ್ಯದ ತನಕ ಆಲ್ಗೆ ಬೆಳೀತಾ ಹೋಗ್ತಾ ಇದೆ.
ಹ್ಮ್.
ಅಂದ್ರೆ ಮುಂಚೆ ಏನಾಗ್ತಾ ಇತ್ತು, ಬೆಳಗಿನ ಜಾವ ಗ್ರೀನ್ ಇರೋದು, ಬಿಸಿಲು ಬಂದ್ಮೇಲೆ ಆಲ್ಗೆ ಕಮ್ಮಿ ಆಗೋದು. ಇವಾಗ ಮಧ್ಯಾಹ್ನ ಇಷ್ಟು ಮಟ ಮಟ ಬಿಸಿಲಲ್ಲೂ ಸುಮಾರು ಆಲ್ಗೆ ಗ್ರೋತ್ ಇದೆ.
ಏನದಕ್ಕೆ ಪರಿಹಾರ ಈಗ?
ಅಂದ್ರೆ ಇದು ಏನೆಲ್ಲ ಎಂಟರ್ ಆಗುತ್ತಲ್ಲ ಅಲ್ಲಿ STP ನ ಮಾಡ್ಬೇಕು.
ಹಾ, ಮಾಡ್ಬೇಕು, STP ಮಾಡ್ಬೇಕು.
ಮಾಡಿ ಆಮೇಲೆ ಅಂದ್ರೆ ಒಂದ್ ಲೆವೆಲ್ ಆಫ್ ಕ್ಲೀನಿಂಗ್ ಆಗಿ ನೀರ್ನ ಬಿಟ್ರೆ, ಯಾಕಂದ್ರೆ ಪಕ್ಷಿಗಳು ನೀರ್ ನೋಡಿದ್ರೆ ಬರುತ್ತೆ ಅದಕ್ಕೆ, ಅಂದ್ರೆ ನಾವು ಅದನ್ನೇನು ಸ್ಟಾಪ್ ಮಾಡಕ್ಕಾಗಲ್ಲ.
ಹೌದು.
ಸೊ ಯಾವ ರೀತಿ ನೀರ್ನ ಬಿಡ್ತೀವಿ ಅನ್ನೋದನ್ನ ನಾವು ಇದ್ ಮಾಡ್ಬೇಕು ಅಂತ.
ಆಗಲ್ಲ. ಹೌದು. ಅದೇ ತುಂಬಾ ಏನಾದ್ರು ವೈಲೇಟ್ ಆಗ್ತಾ ಇದೆ ಹಂಗಾರೆ, STP ಮಾಡದೆ ಬರ್ತಾ ಇದೆ
ಹಾ ಹೌದು ಸರ್.
ಅದೇ ಅವ್ರ ಮೇಲೆ ಆಕ್ಷನ್ ತಕೊಳ್ಬೇಕಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್.
ಅದೇ ನಾವು ಅಂದ್ರೆ ನಮ್ಗೆ ಇದು ಕಣ್ಣಿಗೆ ಕಾಣ್ತಾ ಇರೋದಲ್ವಾ ಸರ್, ಅಂದ್ರೆ ಫಿಶಸ್ ಆಗ್ತಾ ಇದೆ, ಬರ್ಡ್ಸ್ ಆಗ್ತಾ ಇದೆ ಅಂತ ನಮ್ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟ್ರ ಮಟ್ಟಿಗೆ ನಾವು ಮಾಡ್ತಾ ಇದೀವಿ.
ಹೌದು ಹೌದು. ಹೌದು ಹೌದು.
ಆಮೇಲೆ ಅನ್ಸುತ್ತ.
ಮತ್ತೆ ಗ್ರೌಂಡ್ ವಾಟರ್ ಪ್ರಾಬ್ಲಮ್ ಆಗುತ್ತಲ್ಲ ಅಲ್ಲಿ ಸುತ್ತಮುತ್ತ.
ಹಾ ಹೌದು ಸರ್.